ಹಾಯ್, ಇವತ್ತು ಹೊಸ ಧರ್ಮಗಳ ಉದಯಗಳ ಬಗ್ಗೆ ನೋಡೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೋ ಭಾಳ ದಿನ ಆಯಿತು ಗ್ಯಾಪಾಗಿ, ಇವತ್ತು ಫೇಸ್ ಟು ಫೇಸ್ ವಿಡಿಯೋ ಮಾಡ್ತಾಯಿದ್ದೀನಿ. ಹೊಸ ಧರ್ಮಗಳ ಉದಯ. ಭಾರತದಲ್ಲಿ ಅನೇಕ ಜಾತಿ ಧರ್ಮಗಳು ಹುಟ್ಕೊಂಡು ಯಾಕೆ ಅನ್ನೋದು ಕಾರಣಗಳು ಸಾಕಷ್ಟಿದ್ದರೂ ಕೂಡ ಭಾರತದಲ್ಲಿ ಹೊಸ ಧರ್ಮಗಳ ಯಾಕೆ ಉದಯ ಆದವು ಅನ್ನೋದಕ್ಕೆ ಸ್ವಲ್ಪ ಪರ್ಟಿಕ್ಯುಲರಾಗಿ ನೋಡೋಣ. ಈ ಸಾಲಿವನ ಶಕೆಪೂರ್ವ ಆರನೇ ಶತಮಾನದಲ್ಲಿ ಭಾರತದ ಎಲ್ಲ ಸಮಾಜದ ವರ್ಗದಲ್ಲಿಯೂ ಧಾರ್ಮಿಕ ಮತ್ತು ಸಾಮಾಜಿಕ ಶೋಷಣೆಗಳ ವಿರುದ್ಧ ಪ್ರತಿಭಟನೆಗಳು ಕಂಡವು. ಅಂದರೆ ಇಲ್ಲಿ ಏನಾಗಿತ್ತು, ಭಾರತದಲ್ಲಿ ಅನೇಕ ಕೆಟ್ಟ ಕೆಟ್ಟ ಆಚರಣೆಗಳು ಮತ್ತು ವಿಚಾರಗಳು ಇಂಥವೆಲ್ಲ ತಲೆದೂಗಿದಾಗ ಜನಸಾಮಾನ್ಯರಲ್ಲಿ ಅತ್ಯಂತ ಕಠಿಣವಾದಂತಹ ಪರಿಸ್ಥಿತಿ ಉಂಟಾಯಿತು. ಇಲ್ಲಿ ಜಾತಿ ಪದ್ಧತಿ, ಆಮೇಲೆ ಜನರ ಮೇಲೆ ಅತಿ ದಬ್ಬಾಳಿಕೆಗಳು, ಇಲ್ಲಿನ ಆಚರಣೆಗಳು, ಸಮಾಜ ವ್ಯವಸ್ಥೆ, ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಕಂಡಾಗ ಜನಸಾಮಾನ್ಯರ ಮೇಲೆ ಅತಿ ಒತ್ತಡಗಳು ಬೀಳ್ತಾ ಇರೋದು. ಯಾರು ಇದಕ್ಕೆ ಎಲ್ಲ ಕಾರಣ ಅಂದರೆ ಪುರೋಹಿತಶಾಹಿ ವರ್ಗದವರು ಅಂತ. ಈ ನೋಡಿರ್ತೀವಿ ನಾವು ಜಾತಿ ಪದ್ಧತಿಯಲ್ಲಿ ಆ ಜಾತಿ ಒಂದೇ ಧರ್ಮ, ಭಾರತದಲ್ಲಿ ಹಿಂದೂ ಧರ್ಮ ಅಂತ ಅಂದ್ಕೊಂಡು ಒಂದೇ ಧರ್ಮದಲ್ಲಿ ಬೆಳವಣಿಗೆ ಆಗ್ತಾ ಇದ್ದರೂ ಕೂಡ ಆ ಒಂದೇ ಧರ್ಮದಲ್ಲಿ ಸಾಕಷ್ಟು ಜಾತಿಗಳನ್ನು ನಾವು ಕಾಣ್ತೀವಿ. ಹಾಗಾಗಿ ಇಲ್ಲಿ ನಾನು ಮೇಲೂ ನೀನು ಕೀಳು ಅನ್ನೋ ಮಟ್ಟಕ್ಕೆ ಬಂದು ನಿಂತದೆ. ಆಮೇಲೆ ಇಲ್ಲಿ ಅನ್ಯಾಯಗಳು, ಯಾವುದರ ಮೇಲೆ ಅನ್ಯಾಯ? ಇಲ್ಲಿ ಬಡವ ಶ್ರೀಮಂತ ಈ ಒಂದು ಪಂಗಡ ಒಂದೊಂದಾದರೆ ಜಾತಿ ಮೇಲ್ಜಾತಿ ಕೀಳ್ಜಾತಿ ಅನ್ನೋದು ಒಂದು ಇನ್ನೊಂದು ಕಡೆ ಬೆಳ್ಕೊತ ಬಂತು. ಇದ್ರ ಜೊತೆಗೆ ನಾವು ಮಾಡುವಂಥ ಆಚರಣೆಗಳು ಒಂದೇ ರೀತಿಯ ಒಂದೇ ದೇವರ ಆರಾಧನೆ ಆಗಿರಲಿ ಅಥವಾ ಆಚರಣೆಗಳಾಗಿರಲಿ ಒಂದೇ ರೀತಿಯಾಗಿರಲಿಲ್ಲ. ಯಾವ ಥರ ಇತ್ತು ಇಲ್ಲಿ, ಶ್ರೀಮಂತರು ಬೇರೆ ಥರ ಆಚರಣೆ ಮಾಡೋದು, ಬಡವರು ಬೇರೆ ಥರ ಆಚರಣೆ ಮಾಡೋದು, ಮಿಡಲ್ ಕ್ಲಾಸ್ ಜನ ಬೇರೆ ಥರ ಆಚರಣೆ ಮಾಡೋದು, ಈ ಬ್ರಾಹ್ಮಣ ವೈಶ್ಯ ಶೂದ್ರ ಈ ಇವರೆಲ್ಲ ಆಚರಣೆಗಳು ಬೇರೆ ಥರ ಆದರೆ ರಾಜ ಪರಂಪರೆದವರು ಅಂದರೆ ಕ್ಷತ್ರಿಯರು ಇವರು ಆಚರಣೆಗಳು ಮತ್ತೊಂದು ಥರ ಭಿನ್ನವಾಗಿ ಕಂಡ್ಕೊ ಕಂಡ್ಕೊತ ಬರ್ತವೆ. ಈ ಪುರೋಹಿತಶಾಹಿಗಳ ಆಚರಣೆಗಳಿಂದ ಬೇಸತ್ತ ಜನರು ಅಧಿಕಾರವನ್ನು ಅವ್ರನ್ನ ಹೆಂಗಾದ್ರೂ ಮಾಡಿ ಅಧಿಕಾರದಿಂದ ಕೆಳಗೆ ಇಳಿಸ್ಕೋಬೇಕು ಅಂತ ಅಂದ್ಕೊಂಡು ಹುಟ್ಕೊಂಡಿರುವಂಥದ್ದೇ ಇಲ್ಲಿ ಜೈನ ಮತ್ತು ಬೌದ್ಧ ಧರ್ಮಗಳ ಉಗಮಕ್ಕೆ ಕಾರಣ ಆಯಿತು. ಹೆಂಗೆ ಜನರಲ್ಲಿ ಏನು ಬಂತಿತ್ತು ಮನಸ್ಥಿತಿಯಲ್ಲಿ, ಏನಾದರೂ ಬದಲಾವಣೆ ಬೇಕು, ಬಟ್ ಬದಲಾವಣೆ ತರೋರು ಯಾರು ಅನ್ನೋದು ಗೊತ್ತಿರಲಿಲ್ಲ ಅಷ್ಟೇ. ಆದರೆ ಆ ಕಾಲಕ್ಕೆ ಏನಾಯಿತು, ಬೌದ್ಧ ಮತ್ತು ಜೈನ ಧರ್ಮಗಳು ಹುಟ್ಕೊಂಡು ಈ ನಮ್ಮ ದೇಶದಲ್ಲಿ ಬದಲಾವಣೆ ಅಂತ ತರ ಇಲ್ಲಿ ತರ್ಲಿಕ್ಕೆ ಹೋದಾಗ ಈ ಮಹಾವೀರ ಮತ್ತು ಬುದ್ಧ ಅಂತ ಇಬ್ಬರೇ ಅಂತಲ್ಲ, ಎಲ್ಲ ದೇಶದಲ್ಲೂ ಕೂಡ ಬೇರೆ ಬೇರೆ, ಅಂದರೆ ಗ್ರೀಸು, ಪರ್ಷಿಯಾ, ಚೀನಾ, ಇಸ್ರೇಲ್ ಇವುಗಳಲ್ಲಿ ನಮ್ಮ ಥರನೇ ಈ ಜೈನ ಮತ್ತು ಬೌದ್ಧ ಧರ್ಮ ಹೆಂಗೆ ಹುಟ್ಕೊಂಡವಲ್ಲ, ಹಾಗೆ ಆಯಾಯ ದೇಶಗಳಲ್ಲಿ ಕೂಡ ಬೇರೆ ಬೇರೆ ಧರ್ಮಗಳು ಹುಟ್ಕೊಂಡು. ಯಾಕಂದ್ರೆ ಜನರಿಗೆ ಆ ಕಾಲಕ್ಕೆ ಬದಲಾವಣೆ ಬೇಕಿತ್ತು. ಹಾಗಾಗಿ ಇಷ್ಟೆಲ್ಲ ಎಲ್ಲಿ ಏನಪ್ಪ ಅಂತಂದರೆ ಗ್ರೀಸು, ಪರ್ಷಿಯಾ, ಚೀನಾ, ಇಸ್ರೇಲ್ ಇವುಗಳಲ್ಲಿ ಕೂಡ ಬೇರೆ ಬೇರೆ ಧರ್ಮಗಳು ಹುಟ್ಕೊಂಡು ಅಂತ. ಹಾಗೆ ನಮ್ಮ ಭಾರತದಲ್ಲಿ ಜೈನ ಮತ್ತು ಬೌದ್ಧ ಧರ್ಮಗಳು ಕೂಡ ಹುಟ್ಕೊಂಡ್ಬಿಟ್ಟು. ಇವುಗಳು ಸಾಮಾಜಿಕ ವ್ಯವಸ್ಥೆಯ ವಿರುದ್ಧ ಪ್ರತಿಭಟನೆಗಳನ್ನು ಕೂಗು ಕೇಳಿಸಿಕೊಂಡು ಕೇಳಿಸಿಕೊಂಡು ಇವು ಹುಟ್ಕೊಂಡು. ಈಗ ನೋಡಿ, ಹೊಸ ಧರ್ಮದ ಉಗಮಕ್ಕೆ ಕಾರಣಗಳು ಅಂದರೆ ಒಂದು ಸ್ವಲ್ಪ ಪಾಯಿಂಟ್ಸ್ ಪ್ರಕಾರ ನೋಡುವಂತ ಹೋದರೆ ನೋಡೋಣ. ಒಂದು, ವೈದಿಕ ಧರ್ಮದಲ್ಲಿನ ಗೊಂದಲಗಳು. ಭಾರತ ವೈದಿಕ ಧರ್ಮ ಪರಂಪರೆ ಈ ಆರ್ಯರು ದ್ರಾವಿಡರು ಅನ್ನೋ ಲೆಕ್ಕಕ್ಕೆ ನೋಡೋಕೆ ಅದು ಬೇರೆ ಬೇರೆ ನೋಡೋಣ ಅದನ್ನು ಮತ್ತೊಮ್ಮೆ ಯಾವಾಗಾದರೂ. ವೈದಿಕ ಧರ್ಮದಲ್ಲಿ ಗೊಂದಲಗಳೇನೆಂದರೆ ಕಠೋರವಾದಂಥ ಆಚರಣೆಗಳು. ಏನು ಮಾಡ್ತಾಯಿದ್ರು ಇಲ್ಲಿ? ಕಠೋರವಾದ ಆಚರಣೆಗಳನ್ನು ಮಾಡ್ತಾಯಿದ್ರು. ಕಠೋರ ಆಚರಣೆ ಅಂದರೆ ಶ್ರೀಮಂತರು ಆಚರಣೆಗಳು ಬೇರೆ ಥರ, ಬಡವರ ಆಚರಣೆಗಳು ಬೇರೆ ಥರ. ಆಮೇಲೆ ಇಲ್ಲಿ ವೆಚ್ಚ ಕೂಡ ಜಾಸ್ತಿ ಆಗಿತ್ತು. ದೇವರ ಪೂಜೆ ಮಾಡಿಸೋದು, ಯಜ್ಞ ಯಾಗಾದಿಗಳನ್ನು ಮಾಡಿಸೋದು, ಪ್ರಾಣಿ ಬಲಿಗಳನ್ನು ಕೊಡೋದಾದರೆ ಯಾರ ಹತ್ರ ದುಡ್ಡು ಐತಲ್ಲ ಅವ್ರು ಮಾತ್ರ ಏನು ಮಾಡೋದು, ದೇವರಿಗೆ ಪೂಜೆಯನ್ನು ಸಲ್ಲಿಸುವಂಥದ್ದಾಗಿತ್ತು. ಸಾಮಾನ್ಯ ಜನರಿಗೆ ಅದು ಆಗ್ತಾ ಇರಲಿಲ್ಲ. ಆಮೇಲೆ ಕಠೋರವಾಗಿದ್ದವು ಆಚರಣೆಗಳು, ತುಂಬ ಕಠೋರವಾಗಿದ್ದವು. ಆ ಊರು ಬೇರೆ ಇವ್ರು ಬೇರೆ ಅನ್ನೋ ಥರ ಆಚರಣೆಗಳು. ಕೆಲವೊಂದಿಷ್ಟು ನಾವು ಉಪವಾಸಗಳನ್ನು ಮಾಡೋದಾಗಲಿ ಅಥವಾ ನಮ್ಮಲ್ಲಿ ಈ ಬಾಲ್ಯ ವಿವಾಹಗಳು, ಈ ಕೆಲವೊಂದಿಷ್ಟು ನಾವು ಮೂಢನಂಬಿಕೆಗಳನ್ನು ನೋಡ್ತಿರ್ತೀವಲ್ಲ, ಈ ಬಾಲ್ಯ ವಿವಾಹ, ಸತಿ ಪದ್ಧತಿ, ಆಮೇಲೆ ವಿಧವಾ ವಿವಾಹ, ಇಂಥವುಗಳು ಎಲ್ಲವುಗಳನ್ನು ಮೆಟ್ಟಿ ನಿಂತಂಥವ್ರು ಆಯಾಯ ಕಾಲದ ಪುರುಷರು ಮತ್ತು ಮಹಿಳೆಯರು ಬದಲಾವಣೆ ತರಲಿಕ್ಕೆ ಹೊಂಟ ಒಂದು ಹೋದಾಗ. ಆದರೆ ಇಲ್ಲಿ ಏನಾಗುತ್ತೆ, ವೈದಿಕ ಧರ್ಮದಲ್ಲಿನ ಗೊಂದಲಗಳು. ಏನು ಗೊಂದಲಗಳಾಗಿದ್ದು? ಕಠೋರವಾದಂಥ ಆಚರಣೆಗಳಿದ್ದವು ಮತ್ತು ವೆಚ್ಚದಾಯಕವಾದಂಥ ಆಚರಣೆಗಳು ಕೂಡ ಇದ್ದವು. ನೆಕ್ಸ್ಟು ಎರಡನೇದೇನಪ್ಪ ಅಂತಂದರೆ ಪುರೋಹಿತ ವರ್ಗದ ಪರಮಾಧಿಕಾರ. ಇಲ್ಲಿ ಪುರೋಹಿತ ವರ್ಗದ ಪರಮಾಧಿಕಾರ ಏನಾಗುತ್ತೆ ಅಂದರೆ ಪುರೋಹಿತರೇ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಆಗಿದ್ದರು. ಇವ್ರು ಏನಾಗಿದ್ರು ಅಂದರೆ ಬ್ರಾಹ್ಮಣರೇ ಶ್ರೇಷ್ಠರು ಅನ್ನೋದೊಂದು ಬಿಂಬಿಸಿದರು. ಇದರ ಜೊತೆಗೆ ಪುರೋಹಿತರು ತಮ್ಮನ್ನು ಭೂ ಭೂಸುಕರೆಂದು ಕರೆದುಕೊಳ್ತಾರೆ. ಭೂಸುಕರಂದ್ರೆ ಭೂಸುರರು, ಭೂಸುರರು ಅಂತ ಕರೆಸ್ಕೊಳ್ತಾರೆ. ಯಾಕಂತ ಕರೆಸ್ಕೊಳ್ತಾರೆ ಅಂದರೆ ಇಲ್ಲಿ ಭೂಮಿಯ ಮೇಲಿನ ನಾವೇ ದೇವರು ಅನ್ನೋ ಥರ ಬಿಂಬಿಸ್ತಾರೆ. ಹಾಗಿದ್ರೆ ದೇವರು ಏನು ಹೇಳ್ತಾನೋ ಅದನ್ನು ನೀವೆಲ್ಲ ಸಾಮಾನ್ಯರು ಪಾಲಿಸಲೇಬೇಕು, ಅಂದರೆ ಎಲ್ಲರೂ ಪಾಲಿಸಲೇಬೇಕು ಅನ್ನೋದನ್ನು ಹೇರಿಕೆನ ತರ್ತಾರೆ.
ಪುರೋಹಿತರು ನಾವೇ ಶ್ರೇಷ್ಠರು, ನಾವೇ ದೇವರು, ಮತ್ತು ಎಲ್ಲ ಪೂಜೆ ಯಜ್ಞ ಯಾಗಾದಿಗಳಿಗೆ ಪುರೋಹಿತರೇ ಬೇಕು ಅನ್ನೋದ್ರಿಂದ ಈ ಪುರೋಹಿತ ಪರಮಾಧಿಕಾರದಿಂದ ಜನ ಕೂಡ ಬೇಸತ್ತು ಹೋಗುತ್ತೆ. ನೆಕ್ಸ್ಟ್ ಪ್ರಾಣಿ ಬಲಿಗಳನ್ನು, ಮೂರನೇ ನೋಡೋದಾದರೆ ಪ್ರಾಣಿ ಬಲಿಗಳನ್ನು. ಇಲ್ಲಿ ಪ್ರಾಣಿ ಬಲಿಯನ್ನು ಕೊಡ್ತಾ ಇದ್ರು ಅನ್ನೋದಾದರೆ ಇಲ್ಲಿ ಏನಾಗುತ್ತೆ, ದೇವರ ಯಜ್ಞ ಯಾಗಾದಿಗಳಲ್ಲಿ ಪ್ರಾಣಿಗಳನ್ನು ಬಲಿಯನ್ನು ಕೊಡಲೇಬೇಕಾಗಿತ್ತು. ಇದು ಜನಸಾಮಾನ್ಯರಿಗೆ ಕೂಡ ಏನಾಗಿತ್ತು, ತುಂಬ ಕಠೋರ ಆಯಿತು. ಪ್ರಾಣಿ ಬಲಿ ಕೊಟ್ಟರೆ ದುಡ್ಡು ಬೇಕು, ಇದನ್ನು ಯಾರು ಕೊಡೋಕ್ಕೆ ಸಾಧ್ಯ? ಶ್ರೀಮಂತರು. ಹಾಗಿದ್ರೆ ಇದು ಈ ಆಚರಣೆಗಳು ಬರೀ ಏನಾಗಿತ್ತು ಅಂದರೆ ಶ್ರೀಮಂತರಿಗೆ ಸೀಮಿತ ಆಗಿತ್ತು. ಆಮೇಲೆ ವೇದ ಕಾಲದಿಂದ ಉತ್ತರ ವೇದದ ಕಾಲದವರೆಗೂ ಇದು ಸಂಕೀರ್ಣವಾಗಿ ಬೆಳವಣಿಗೆ ಕಾಣ್ತಾ ಹೋಯಿತು. ಅಂದರೆ ಇದು ಕಮ್ಮಿ ಆಗಲಿಲ್ಲ, ಜಾಸ್ತಿನೇ ಆಕ್ಕೊಂತ ಹೋಯಿತು. ಇದ್ರ ಜೊತೆಗೆ ಏನು ಮಾಡ್ಕೊಂಡಿದ್ರಂದರೆ ಲೌಕಿಕ ಪ್ರಾಪ್ತಿಯನ್ನು ಪಡೆದುಕೊಳ್ಳುವುದು. ಅಂದರೆ ಯಾರಿಗೆ ಮಕ್ಕಳಿಲ್ಲ ಅವರು, ಆಮೇಲೆ ಯಾರಿಗೆ ರೋಗಗಳಿದ್ದಾವೆ, ಯಾರು ಯುದ್ಧದಲ್ಲಿ ಗೆಲ್ಲಬೇಕನ್ನೋ ಆಸಕ್ತಿ ಐತಿ, ಆಮೇಲೆ ಯಾರು ಮುಕ್ತಿಯನ್ನು ಹೊಂದಬೇಕು, ಇಷ್ಟೆಲ್ಲ ಪಾತ್ರಗಳನ್ನು ಮಾಡಬೇಕು ಅಂದ ಇದನ್ನೆಲ್ಲ ಪಡ್ಕೋಬೇಕಾಗಿತ್ತಂದರೆ ಪ್ರಾಣಿ ಬಲಿ ಕೊಡಬೇಕು. ಪ್ರಾಣಿ ಬಲಿ ಕೊಟ್ಟರೆ ಮಾತ್ರ ನಿಮಗೆ ಮಕ್ಕಳಿಲ್ಲ ಅಂದ್ರೂ ಕೂಡ ದೇವರು ಪೂಜೆ ಹವ ಪೂಜೆ ಪುನಸ್ಕಾರದಿಂದ ಮಕ್ಕಳಾಗ್ತವೆ. ಆಮೇಲೆ ರೋಗಗಳು ಭಾಳ ಜಾಸ್ತಿ ರೋಗಗಳಿತ್ತು ಅಂದ್ರೆ ನಿಮಗೆ ಆ ರೋಗಗಳು ಕೂಡ ಪೂಜೆಯ ಮೂಲಕ ರೋಗಗಳು ಕೂಡ ಹೋಗ್ತವೆ. ಯುದ್ಧ, ಯುದ್ಧದಲ್ಲಿ ಗೆಲ್ಲಬೇಕಾತಂದ್ರೆ ಪೂಜೆ ಮಾಡಬೇಕು. ಪೂಜೆ ಮಾಡಿದರೆ ಮಾತ್ರ ಏನಾಗುತ್ತೆ, ಯುದ್ಧಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ. ಆಮೇಲೆ ಮುಕ್ತಿ, ಮುಕ್ತಿಯನ್ನು ಪಡ್ಕೋಬೇಕಾಗಿದ್ದರೂ ಕೂಡ ನೀವೇನು ಮಾಡಬೇಕಿತ್ತು, ಪೂಜೆ ಮಾಡಬೇಕು. ನಿಮ್ಗೆ ಗೊತ್ತಿರುತ್ತಲ್ಲ ಈ ಮುಕ್ತಿ ಅನ್ನೋದು ಯಾವ ಥರ ಅಂತ. ಅಂದರೆ ಸತ್ತ ನಂತರ ಸ್ವರ್ಗಕ್ಕೆ ಹೋಗೋದು, ಸ್ವರ್ಗ ಮತ್ತು ನರಕ ಅಂತ ಅಂದ್ಕೊಂಡು ನಮ್ಮ ಅಲ್ಲಿಂದನೂ ಓದ್ಕೊಂಡು ಕೇಳ್ಕೊಂಡು ಇದೇ ಥರ ಪರಂಪರೆಗಳು ಬಂದಿದ್ದಾವೆ. ಸ್ವರ್ಗ ನರಕದ ಕಾನ್ಸೆಪ್ಟು ಎಲ್ಲಿಂದ ಬಂತೋ ಗೊತ್ತಿಲ್ಲ. ಆದರೆ ಒಳ್ಳೇದು ಮಾಡಿದರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ, ಕೆಟ್ಟದನ್ನು ಮಾಡಿದರೆ ನೀವು ನರಕಕ್ಕೆ ಹೋಗ್ತೀರಿ ಅನ್ನೋ ಇಂಟೆನ್ಷನು ಹೆಂಗೆ ಒಳ್ಳೇದಕ್ಕೋಸ್ಕರನೇ ತುಂಬಿದ್ರು ಅಥವಾ ಅದನ್ನು ಯಾವ ಥರ ತುಂಬಿದ್ರು ಅಂತ ಗೊತ್ತಿಲ್ಲ. ಬಟ್ ಅದನ್ನು ಯಾವ ಪುರುಷೋತ್ತಮನೂ ಕೂಡ ಹೋಗಿ ಸ್ವರ್ಗಕ್ಕೆ ಹೋಗಿ ನಮಗೆ ಬಂದು ನೀವು ಹಿಂಗೆ ಮಾಡ್ರಪ್ಪ ನಾನು ನೋಡ್ಕೊಂಡು ಬಂದಿದ್ದೀನಿ ಅಂತ ಯಾರೂ ಹೇಳೋಕ್ಕಾಗಿಲ್ಲ. ಬಟ್ ಒಳ್ಳೇದು ಮಾಡಿರಿ ಅಂತ ಹೇಳಿರಬೇಕು, ಅಥವಾ ಈ ಥರ ಪೂಜೆಗೋಸ್ಕರ ಆದರೂ ಅವ್ರು ಏನಾದರೂ ಹೇಳಿರಬೇಕು ಅಂತ. ಇನ್ನು ನೆಕ್ಸ್ಟ್ ಈ ಒಂದು ಕಾರಣಗಳಿಂದ, ಈ ಪ್ರಾಣಿ ಬಲಿ ಕಾರಣಗಳಿಂದ ಭಾರತದಲ್ಲಿರುವಂತಹ ಜನ ಈ ಜೈನ ಧರ್ಮ ಮತ್ತು ಬೌದ್ಧ ಧರ್ಮಕ್ಕೆ ಈ ಪ್ರವಾಹದಂತೆ ಹರಿದು ಹೋಗ್ತಾರಂತ ಇತಿಹಾಸಕಾರರು ಹೇಳ್ತಾರೆ. ಅಂದರೆ ಒಬ್ಬರು ಇಬ್ಬರು ಹೋಗಿದ್ದಂತಲ್ಲ, ಸಾಕಷ್ಟು ಸಾವಿರಾರು ಲಕ್ಷಾಂತರ ಜನ ಪ್ರವಾಹದಂತೆ ಆ ಧರ್ಮವನ್ನು ಅನುಸರಿಸ್ಕೊಳ್ಳಿಕ್ಕೆ ರೆಡಿಯಾಗಿ ಹೊರಟೋದ್ರು ಅಂತ. ನೆಕ್ಸ್ಟು ನಾಲ್ಕನೇದು ನೋಡಿ, ಮಂತ್ರಗಳ ಪಠಣ. ಈ ನಮ್ಮ ಹಿಂದೂ ಧರ್ಮದಲ್ಲಿ ಸಂಸ್ಕೃತ ಶ್ಲೋಕಗಳು ಜಾಸ್ತಿ ಇದ್ದವು. ಸಂಸ್ಕೃತ ಶ್ಲೋಕಗಳು ಜಾಸ್ತಿ ಇರೋದ್ರಿಂದ ಜನಸಾಮಾನ್ಯರಿಗೆ ಆ ಸಂಸ್ಕೃತ ಅರ್ಥನೇ ಆಗ್ತಿರ್ಲಿಲ್ಲ. ಇನ್ನು ಆ ಮಂತ್ರ ಏನಪ್ಪ ಅರ್ಥ ಕೊಡುತ್ತೆ ಅಂದರೆ ಅದು ಕೂಡ ಗೊತ್ತಿಲ್ಲ. ಇದು ಬ್ರಾಹ್ಮಣವಾದಿಗಳಿಗೆ ಮಾತ್ರ ಗೊತ್ತಿರೋದು, ಗೊತ್ತಿತ್ತು ಕೂಡ. ಹಾಗಾಗಿ ಈ ಮಂತ್ರಗಳ ಅರ್ಥ ಗೊತ್ತಿಲ್ಲ, ಏನು ಮಾಡಾಕತ್ತೀವಿ ಅಂತ ಗೊತ್ತಿಲ್ಲ ಜನಸಾಮಾನ್ಯರಿಗೆ. ಅದಕ್ಕೋಸ್ಕರ ಈ ಮಂತ್ರಗಳ ಅರ್ಥ ಆಗದೇ ಇರೋ ಕಾರಣಕ್ಕೋಸ್ಕರ ಕೂಡ ಸಾಕಷ್ಟು ಬದಲಾವಣೆಗಳು ಕೂಡ ಆದವು. ನೆಕ್ಸ್ಟ್ ಐದನೇ ನೋಡೋದಾದರೆ ಸ್ಥಾನಮಾನ. ಈ ಸ್ಥಾನಮಾನದಕ್ಕೂ ಮ ಸ್ಥಾನಮಾನಕ್ಕೂ ಕೂಡ ಏನಾಯಿತಂದರೆ ಬದಲಾವಣೆಗಳು ಆಯ್ತವು. ಎಂಥ ಬದಲಾವಣೆಗಳಾದವು ಅಂದರೆ ಈ ಹೊಸ ಧರ್ಮ ಉಗಮಕ್ಕೆ ಯಾಕೆ ಕಾರಣ ಕೊಟ್ಟಿತ್ತಂದರೆ ಸ್ಥಾನಮಾನ. ಅಂದರೆ ಇಲ್ಲಿ ಜಾತಿಗಳಿದ್ದವು, ಅನೇಕ ಜಾತಿಗಳಿದ್ದವು, ಧರ್ಮಗಳಿದ್ದವು. ಆಮೇಲೆ ನಮ್ಮಲ್ಲಿ ಏನಾಗಿತ್ತು ಅಂದರೆ ಮುಖ್ಯವಾಗಿ ಭೇದ ಭಾವ. ಇವತ್ತು ಕೂಡ ಅದೇ ಇದೆ. ಅದು ಬಹುತೇಕ ಮನುಷ್ಯನ ಕುಲ ಇರೋವರೆಗೂ ಈ ಭೇದ ಭಾವ ಹೋಗುತ್ತೆ. ಇವತ್ತು ವರ್ಲ್ಡ್ ವೈಡಲ್ಲಿ ನೋಡ್ತಾ ಇರೋದು ಬರೀ ಧರ್ಮಗಳು. ನನ್ನ ಧರ್ಮ ಶ್ರೇಷ್ಠ, ನಿನ್ನ ಧರ್ಮ ಶ್ರೇಷ್ಠ. ಬಹುತೇಕವಾಗಿ ಪ್ರಪಂಚದ ತುಂಬ, ಇಡೀ ಭೂಮಿಯ ತುಂಬ ಒಂದೇ ಧರ್ಮ ಆಯಿತು ಅಂದರೆ ಅವತ್ತು ಧರ್ಮದ ಜಗಳ ಬಂದಾಗಿ ಶ್ರೀಮಂತ ಬಡವ ಅಂತ ಜಗಳನೂ ಹುಟ್ಕೊಳ್ಬಹುದು, ಶ್ರೇಷ್ಠದ ಹುಟ್ಕೋಬಹುದು, ಬಲಶಾಲಿ ಹುಟ್ಕೋಬಹುದು, ಮನಸ್ಥಿತಿ ಒಳ್ಳೆಯದು ಕೆಟ್ಟದ್ದು ಹುಟ್ಕೋಬಹುದು, ಕ್ರೂರ ಮೈಂಡ್ಸೆಟ್ ಹುಟ್ಕೋಬಹುದು. ಅಂದರೆ ಎಲ್ಲಕ್ಕೂ ಅಪೋಸಿಟ್ ಅಪೋಸಿಟ್. ಬಟ್ ಇವಾಗ ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಹೊಡೆದಾಡ್ತಿದ್ದೀವಿ. ಸಪೋಸ್ ಏನಾದರೂ ಪ್ರಪಂಚದ ತುಂಬ ಒಂದೇ ಜಾತಿ ಆಯ್ತಂದರೆ ಅವಾಗ ಶ್ರೀಮಂತರಾಗಿ ಹೊಡೆದಾಟ ಸ್ಟಾರ್ಟು. ಕ್ರಿಮಿನಲ್ ಮೈಂಡ್, ನಾನೇ ಗ್ರೇಟ್, ನಾನೇ ಶಾನ್ಯ, ನಾನೇ ಜಾಣ ಅನ್ನೋ ಹೋರಾಟಗಳು, ನಾನೇ ಚೆನ್ನಾಗಿರೋದು, ನೀನು ಚೆನ್ನಾಗಿಲ್ಲ, ನನ್ನ ತತ್ವಗಳೇ ಪಾಲಿಸಬೇಕು, ನನ್ನ ವಿಚಾರಗಳನ್ನೇ ನಿಮ್ಮ ಮೇಲೆ ಹೇರಬೇಕು ಅನ್ನೋ ವಿಚಾರಗಳು ಬಂತು ಅಂದರೆ ಅವತ್ತಿನ ಯುಗಕ್ಕೆ ಮತ್ತೆ ಆ ಹೋರಾಟಗಳು ಸ್ಟಾರ್ಟ್ ಆಗ್ತವೆ ಮೇ ಬಿ ನನ್ನ ಅನಿಸಿಕೆ. ನೆಕ್ಸ್ಟ್ ಜಾತಿ ಧರ್ಮ ಭೇದ ಭಾವಗಳು ಹುಟ್ಕೊಂಡು ಆಮೇಲೆ ಶೂದ್ರರಿಗೆ ತುಂಬ ಸಂಕಟ ಆಯಿತು. ಈ ಸ್ಥಾನಮಾನಗಳು ಶೂದ್ರರಿಗೆ ಸಿಗಲಿಲ್ಲ, ಯಾವ ಸ್ಥಾನಮಾನಗಳು ಕೂಡ ಶೂದ್ರರಿಗೆ ಸಿಗಲಿಲ್ಲ. ಅಂದರೆ ಅವ್ರದ್ದು ತುಂಬ ಹೀನಾಯ ಸ್ಥಿತಿಗಳು ಇದ್ದವು. ಆಮೇಲೆ ಇದ್ರ ಜೊತೆಗೆ ಏನಾಯ್ತು ಅಂದರೆ ಸ್ಥಾನಮಾನದಲ್ಲಿ ಕ್ಷತ್ರಿಯರು ರಾಜರಿದ್ದರು, ಅವರು ಶಿಕ್ಷಣ ಪಡೆದಿದ್ದರು. ಆ ಕೆಲವೊಂದಿಷ್ಟು ಜನರಲ್ಲಿ ಏನಾಗಿತ್ತು ಅಂದರೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಮೂಢನಂಬಿಕೆಗಳು ಯಾವುದು ಅನ್ನೋದನ್ನು ತಿಳುವಳಿಕೆ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಇದ್ದು ಇರೋದ್ರಿಂದ ಆ ಕ್ಷತ್ರಿಯರು ಶಿಕ್ಷಣ ಪಡೆದುಕೊಂಡಿರ ಪಡೆದುಕೊಂಡಿರೋದ್ರಿಂದ ಅವರು ಕೂಡ ವಿರೋಧವನ್ನು ಮಾಡಿ ಈ ಧರ್ಮಗಳಿಗೆ ಉಗಮಕ್ಕೆ ಕಾರಣ ಕೂಡ ಆದರು ಅಂತ ಹೇಳ್ಬೋದು. ನೆಕ್ಸ್ಟ್ ಸಿಕ್ಸ್ತ್ ಒನ್, ಮಹಾನ್ ವ್ಯಕ್ತಿಗಳ ಜನನಗಳಾಗ್ತವು. ಯಾರು ಮಹಾನ್ ವ್ಯಕ್ತಿಗಳ ಜನನ? ಬೌದ್ಧ ಧರ್ಮ ಮತ್ತು ಜೈನ ಧರ್ಮದ ವ್ಯಕ್ತಿಗಳು. ಅವ್ರು ಯಾರಂತ ನೋಡೋಣ, ನಿಮಗೂ ಗೊತ್ತಿರುತ್ತೆ. ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಹೇಳೋದಕ್ಕೆ ನಿಮಗೆ ಅಥವಾ ನಿಮಗೆ ಗೊತ್ತಾಗೋದಕ್ಕೆ ಬಿಟ್ಟಿರೋದು. ಸಣ್ಣದಾಗಿ ಹೇಳಬೇಕಾದ್ರೆ ಈ ಇಬ್ಬರೂ ಕೂಡ ಏನು ಮಾಡ್ತಾರೆ ಅಂದರೆ ಪ್ರಪಂಚದ ತುಂಬ ಶಾಂತಿಯ ಮೂಲಕನೇ ಶಾಂತಿಯ ಮೂಲಕನೇ ಪ್ರಪಂಚಕ್ಕೆ ಬದುಕನ್ನು ಕಲಿಸಿಕೊಡುವಂಥ ಹಂತಕ್ಕೆ ಹೋಗ್ತಾರೆ. ಸರಳವಾಗಿ ಬದುಕ್ರಿ, ಆಮೇಲೆ ಸರಳವಾಗಿ ಪೂಜಾ ವಿಧಾನಗಳು, ಪೂಜೆ ಬಗ್ಗೆ ಅವ್ರೇನು ಜಾಸ್ತಿ ಹೇಳಿಲ್ಲ, ಬಟ್ ಮುಕ್ತಿ ವಿಧಾನಗಳು, ಸರಳವಾಗಿ ನೀವು ಮುಕ್ತಿಯನ್ನು ಪಡ್ಕೋಬಹುದು ಅನ್ನೋ ವಿಧಾನಗಳನ್ನು ಹೇಳಿಕೊಟ್ರು. ಯಾರೂ ಶ್ರೇಷ್ಠರಲ್ಲ, ಯಾವ ಧರ್ಮಗಳು ಶ್ರೇಷ್ಠವಲ್ಲ, ಆಮೇಲೆ ಯಾ ಯಾವುದು ಕನಿಷ್ಠ ಗ್ರೇಟು ಈ ಥರ ಏನು ಬಿಂಬಿಸಲಿಲ್ಲ ಅವರು. ಎಲ್ಲರೂ ಒಂದೇ ಥರನೇ ಬದುಕಬೇಕು ಅನ್ನೋದನ್ನು ಮಾತ್ರ ಅವರು ತೋರಿಸ್ಕೊಟ್ರು. ಹೀಗಾಗಿ ಅವರು ಸರಳತೆ ಸರಳತೆ ಮತ್ತು ಸರಳ ಜೀವನ, ಸರಳ ಮುಕ್ತಿ ಮಾರ್ಗವನ್ನು ಕೂಡ ಕಲಿಸಿಕೊಟ್ರು. ನೆಕ್ಸ್ಟ್ ಸೆವೆಂತ್, ಏಳನೇದು ಮೋಕ್ಷ ಮಾರ್ಗ. ಈ ಮೋಕ್ಷ ಮಾರ್ಗ ನಮ್ಮಲ್ಲಿ ಅನಾದಿ ಕಾಲದಿಂದಲೂ ಹೆಂಗೆ ಪರಂಪರೆಯಾಗಿ ಬಂತಂದರೆ, ದೇವರು ಮೊದಲು ನೋಡ್ತೀವಿ ನಾವು, ದೇವರು ಅಂತ ಅಂದ್ಕೊಂಡು ಪೂಜಿಸಿರೋದು ಸೂರ್ಯ, ಚಂದ್ರ, ಆಕಾಶ, ಭೂಮಿ, ಮರಗಳನ್ನು, ಗಾಳಿ, ಬೆಳಕು, ಬೆಂಕಿ, ಈ ಥರ ಆರಾಧ್ಯ ದೈವಗಳನ್ನಾಗಿ ರೂಪಿಸ್ಕೊಂಡು ಬಂದು ಕೊನೆಗೆ ಅವಕ್ಕೊಂದು ಹೆಸರು ಕೊಟ್ಟು, ಅವಕ್ಕೆ ಮೂರ್ತಿಗಳನ್ನು ಕೊಟ್ಟು, ಆ ಜಾತಿಗಳನ್ನು ಕೊಟ್ಟು, ಧರ್ಮಗಳನ್ನು ಕೊಟ್ಟು ಇಲ್ಲಿವರೆಗೂ ಬಂದಿರೋದು. ಹುಟ್ಟಿನಿಂದನೂ ಯಾವ ದೇವರ ಅಸ್ತಿತ್ವದಲ್ಲಿಯೂ ಕೂಡ ಇರದೆ ಪಂಚಭೂತಗಳನ್ನು ಪೂಜಿಸ್ಕೊಂಡು ಬಂದಿರುವಂಥದ್ದು. ಮೋಕ್ಷ ಮಾರ್ಗದಲ್ಲಿ ಈ ದೈವದ ಬಗ್ಗೆ ಹೇಳ್ತಾರೆ. ಆಮೇಲೆ ಆತ್ಮ, ಪ್ರಕೃತಿ, ಸೃಷ್ಟಿ, ಸಾವು ಇವು ಕೂಡ ಇದ್ರ ಬಗ್ಗೆ ನಮ್ಮಲ್ಲಿ ಜನರಲ್ಲಿ ಒಂದೇ ಅಭಿಪ್ರಾಯ ಇರಲಿಲ್ಲ. ದೇವರು ಅಂದರೆ ಒಬ್ಬನೇಪ್ಪ ಅನ್ನೋ ನಂಬಿಕೆ ನಮ್ಮಲ್ಲಿ ಇರಲಿಲ್ಲ. ಎಲ್ಲ ಜಾತಿಯವರಿಗೂ ಒಂದೊಂದು ದೇವರು, ಬೇರೆ ಬೇರೆ ಧರ್ಮದವ್ರಿಗೂ ಒಂದೊಂದು ದೇವರು. ಈ ರೀತಿ ಇದ್ದಾಗ ಆತ್ಮ ಅನ್ನೋದು ಯಾವ ಥರ ಕೆಲಸ ಮಾಡುತ್ತೆ, ನೇಚರ್ ಹಾಗೂ ಸಾವು, ಸತ್ತ ನಂತರ ಮುಕ್ತಿ ಪಡ್ಕೋತೀನೇ ಇಲ್ಲ, ಅಥವಾ ಮುಕ್ತಿ ಅಂದರೆ ಏನು, ದೇವರು, ಈ ರೀತಿ ಗೊಂದಲಗಳು ಇರೋದ್ರಿಂದ ಏನಾಯಿತು, ಅಭಿಪ್ರಾಯ ಒಂದೇ ಆಗಿರಲಿಲ್ಲ. ಅಲ್ಲಿ ಇರುವಂಥ ಜನರ ಅಭಿಪ್ರಾಯ ಒಂದೇ ಆಗಿರದೇ ಇರೋದ್ರಿಂದ ಇಲ್ಲಿ ಕೂಡ ಬದಲಾವಣೆಗಳು ಜನ ಬಯಸ್ತಾ ಬಂದರು. ಆಮೇಲೆ ಕೆಲವೊಂದಿಷ್ಟು ಅಭಿಪ್ರಾಯಗಳು ಏನು ಬಂತು ಅಂದರೆ, ಇಲ್ಲಿ ಮೋಕ್ಷಕ್ಕೆ ಮೋಕ್ಷ ಪಡ್ಕೋತಿದಾರಲ್ಲ, ಮೋಕ್ಷ ಪಡ್ಕೋತೀನಿ ಅಂದರೆ ಇಲ್ಲಿ ತಪಸ್ಸು ಮೂಲಕ ಮೋಕ್ಷ ಬೇಕು ಅಂದರೆ ನಿಮಗೆ ತಪಸ್ಸು ಮಾಡಿರಿ, ಇಲ್ಲಪ್ಪ ಅಂತಂದರೆ ಕರ್ಮವನ್ನು ಮಾಡಿರಿ ಅನ್ನೋ ಒಂದು ಜನಾಂಗದ ಅಭಿಪ್ರಾಯ ಆದರೆ, ಇನ್ನೊಂದು ಜನಾಂಗದ ಅಭಿಪ್ರಾಯ ಬರೀ ತಪಸ್ಸು, ಬರೀ ಕರ್ಮ. ಅಂದರೆ ಒಂದು ಮೋಕ್ಷಕ್ಕೆ ಕರ್ಮ ಮತ್ತು ತಪಸ್ಸು ಅನ್ನೋದು ಒಂದು ಅಭಿಪ್ರಾಯ ಜನಾಂಗ ಆದರೆ, ಇನ್ನು ಬರೀ ಕರ್ಮ ಮಾಡ್ರಿ ಅನ್ನೋದು ಇನ್ನೊಂದು ಜನಾಂಗ. ಹೀಗಿರೋದ್ರಿಂದ ಒಂದೇ ನಮ್ಮ ನಮ್ಮಲ್ಲಿ ಒಂದೇ ರೀತಿಯ ಏನಿರಲಿಲ್ಲಪ್ಪ ಅಂತಂದರೆ ಮನಸ್ಥಿತಿ ಇರಲಿಲ್ಲ. ಹಾಗಾಗಿ ಏನೋ ಬದಲಾವಣೆಗಳು ತಾನ ಬರ್ತಾ ಹೋದವು. ನೆಕ್ಸ್ಟು ಎಂಟನೇದು ಸಮುದಾಯ. ಏನು ಸಮುದಾಯ? ನಮ್ಮ ಸುತ್ತಮುತ್ತಲಿರೋದೇ ಸಮುದಾಯ ಅಲ್ಲ. ಹಾಗಾಗಿ ಈ ಸಮುದಾಯ ಏನಾಗುತ್ತೆ ಅಂದರೆ ಈಶಾನ್ಯ ಭಾಗದಲ್ಲಿ, ಅಂದರೆ ಭಾರತದ ಈಶಾನ್ಯ ಭಾಗದಲ್ಲಿ ಬುಡಕಟ್ಟು ಜನಾಂಗ ಭಿನ್ನವಾಗಿ ಭಗ್ನಗೊಂಡವು. ಅಂದರೆ ಈಶಾನ್ಯ ಭಾಗದಲ್ಲಿ ಬುಡಕಟ್ಟು ಜನಾಂಗಗಳೆಲ್ಲ ಭಗ್ನಗೊಂಡು, ಭಿನ್ನವಾಗಿ ಭಗ್ನಗೊಂಡು ಅಲ್ಲಿ ಮಗಧ, ಕೋಸಲ ಎಂಬ ನಿರಂಕುಶ ಪ್ರಭುತ್ವಗಳು ಹುಟ್ಟಿಕೊಂಡವು. ಮಗಧ ಮತ್ತು ಕೋಸಲ ಎಂಬ ನಿರಂಕುಶ ಪ್ರಭುತ್ವಗಳು ಹುಟ್ಟಿಕೊಂಡವು. ಇದರಿಂದ ಏನಾಯ್ತಂದರೆ ಅಲ್ಲಿ ರಾಜಪ್ರಭುತ್ವಗಳು, ರಾಜರು, ಆಸ್ಥಾನಗಳು ಈ ರೀತಿಯಾಗಿ ಬೆಳ್ಕೊಂಡು ಬಂದವು. ಅಲ್ಲಿ ಬುದ್ಧನು ಕೂಡ ಒಬ್ಬ. ಯಾರು? ಬುದ್ಧ ಬುಡಕಟ್ಟು ಜನಾಂಗಕ್ಕೆ ಸೇರಿದವನು. ಈ ಬುದ್ಧ ಶಾಕ್ಯ ಬುಡಕಟ್ಟು, ಯಾವುದು? ಶಾಕ್ಯ ಬುಡಕಟ್ಟಿಗೆ ಸೇರಿದವನಾಗಿದ್ದು ಇವನ ವಿಚಾರಗಳು ಏನಾಗ್ತಾ ಬಂದು ಅಂದ್ರೆ ನಿಯಮದ ಪ್ರಕಾರ ಮತ್ತು ಸಮಾನತೆಯ ಮೇಲೆ ಹೇಳ್ಕೊಂತ ಹೋಗೋದ್ರಿಂದ ಜನರಿಗೆಲ್ಲ ಇಷ್ಟ ಆಗ್ತಾ ಬಂದವು. ಹಾಗಾಗಿ ಬುಡಕಟ್ಟು ಜನಾಂಗದವರೆಲ್ಲ ಆಲ್ಮೋಸ್ಟಾಗಿ ಬುದ್ಧನ ಸಂದೇಶಗಳನ್ನು ಅಥವಾ ಬುದ್ಧನ ವಿಚಾರಗಳಿಗೆ ಒಪ್ಕೊಂಡು ವಾಪಸ್ ಆ ಧರ್ಮವನ್ನು ಬಿಟ್ಕೊಂಡು ಬರ್ತಾ ಹೋದರು. ನೆಕ್ಸ್ಟ್ ಒಂಬತ್ತನೇದು ವ್ಯಾಪಾರ. ಈ ವ್ಯಾಪಾರ ಏನಾಗ್ತಾ ಬಂತಂದರೆ ಪಾಶ್ಚಿಮಾತ್ಯದಿಂದ, ಅಂದರೆ ಒಂಬತ್ತನೇದು ವ್ಯಾಪಾರ, ಪಾಶ್ಚಿಮಾತ್ಯದಿಂದ ವ್ಯಾಪಾರಗಳು ಬೇರೆ ಬೇರೆ ದೇಶಗಳಿಂದ ವ್ಯಾಪಾರಗಳು ನಡೀತಾ ಇದ್ದವು. ಇಲ್ಲಿ ನಾಣ್ಯಗಳ ಚಲಾವಣೆ ಅತಿ ಹೆಚ್ಚಾಗಿ ನಾಣ್ಯಗಳ ಚಲಾವಣೆ ಆದವು. ಇದ್ರ ಜೊತೆಗೆ ನಗರಗಳು ಕೂಡ ಬೆಳೆದವು. ಆಮೇಲೆ ಇಲ್ಲಿ ವೃತ್ತಿ ಅಭಿವೃದ್ಧಿ ಆಯಿತು. ವ್ಯಾಪಾರ ಮಾಡೋದ್ರಿಂದ ಬೇರೆ ಬೇರೆ ದೇಶಗಳ ವಿಚಾರಗಳು ಬರ್ತಾ ಹೋದವು. ಅಲ್ಲಿ ಏನು ಇದು ಯಾವ ಥರ, ಯಾಕೆ ಈ ಥರ ಅಂತ ಪ್ರಶ್ನೆಗಳು ಬರ್ತಾ ಹೋದ್ರದ ಹೋಗೋದ್ರಿಂದ ಮನುಷ್ಯನಲ್ಲಿ ವಿಚಾರಗಳು ಬೆಳೆದವು. ಇದರ ಜೊತೆಗೆ ನಾಣ್ಯಗಳು ಮೌಲ್ಯ, ದುಡ್ಡಿತ್ತಂದ್ರೇ ಎಲ್ಲ ಅಲ್ಲ. ಹಾಗಾಗಿ ನಾಣ್ಯಗಳು ಚಲಾವಣೆಗೆ ಅತಿ ಹೆಚ್ಚಾಗಿ ಬಂದವು. ನಗರಗಳು ಬೆಳೀತಾ ಬೆಳೀತಾ ಹೋದವು. ಆಮೇಲೆ ವೃತ್ತಿ ಅಭಿವೃದ್ಧಿ ಅಂದರೆ ಎಲ್ಲರಿಗೂ ಕೆಲವು ಕೂಡ ಕೆಲಸಗಳು ಸಿಗ್ತಾ ಬಂದವು. ನೆಕ್ಸ್ಟ್ ಮತ್ತೇನಾಕೊಂತ ಹೋಯ್ತಂದ್ರೆ ಇಲ್ಲಿ ವ್ಯಾಪಾರದಿಂದ ಏನು ಬದಲಾವಣೆ ಆಯಿತು ಅನ್ನೋದಕ್ಕೆ ಒಂದು ಉದಾಹರಣೆ ಇದೆ.
ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನೋ ನಾಲ್ಕು ಪಂಗಡಗಳು ಇರೋದ್ರಲ್ಲಿ ವೈಶ್ಯನೊಬ್ಬ ಹೆಂಗೆ ದುಡ್ದಿದ್ದ, ಎಷ್ಟು ಶ್ರೀಮಂತನಾಗಿದ್ದ ಅಂದರೆ, ಅವನಿಗೆ ಒಂದು ಸರಿ ರೋಗ ಬಂದಾಗ ವೈದ್ಯನನ್ನು ಕರೆಸ್ಕೊಂಡು ಚಿಕಿತ್ಸೆಯನ್ನು ಪಡೆದುಕೊಂಡ ನಂತರ ಆತ ರ ಆತ ಆ ವೈದ್ಯನಿಗೆ ಹದಿನಾರು ಸಾವಿರ ನಾಣ್ಯಗಳನ್ನು ನೀಡಿರೋ ಉಲ್ಲೇಖ ನಮ್ಮಲ್ಲಿ ಸಿಗುತ್ತೆ. ಹದಿನಾರು ಸಾವಿರ ನಾಣ್ಯಗಳನ್ನು ಕೊಟ್ಟು, ಅವತ್ತಿನ ಕಾಲಕ್ಕೆ ಹದಿನಾರು ಸಾವಿರ ನಾಣ್ಯಗಳನ್ನು ಕೊಟ್ಟ. ಹದಿನಾರು ಸಾವಿರ ನಾಣ್ಯಗಳನ್ನು ಕೊಟ್ಟು ಆತ ತನ್ನ ರೋಗವನ್ನು ನಿವಾರಿಸಿಕೊಂಡಂತ. ಇದು ವ್ಯಾಪಾರದಿಂದ ಆದಂಥ ಬದಲಾವಣೆಗಳು. ಅಂದ್ರೆ ಯಾವ ದೇವರು ಯಾವ ಪೂಜೆದಿಂದನೂ ಮಾ ಏನೂ ಮಾಡೋಕ್ಕಾಗಿಲ್ಲಪ್ಪ, ಹಾಗಾಗಿ ಇಲ್ಲಿ ವೈದ್ಯನಿಂದ ನಾನು ಗುಣಮುಖನಾದೆ. ಹೆಂಗೆ? ನನ್ನ ಹತ್ರ ದುಡ್ಡಿತ್ತು, ಆ ದುಡ್ಡು ಇರೋದ್ರಿಂದ ನಾನು ಗುಣಮುಖ ಆದೆ ಅನ್ನೋ ಅಂದ್ಕೊಂಡು ಬದಲಾವಣೆಗಳು ಕೂಡ ಜನರಲ್ಲಿ ತಂತು. ನೆಕ್ಸ್ಟ್ ಹತ್ತನೇದು ಇತರೆ ಕಾರಣಗಳು. ಇತರೆ ಕಾರಣಗಳಂತ ನೋಡೋಣ. ಏನು ಇತರೆ ಕಾರಣಗಳು? ಇಲ್ಲಿ ಕೃಷಿ ವ್ಯವಸ್ಥೆ ಸುಧಾರಣೆ ಆಯಿತು. ಕೃಷಿ ವ್ಯವಸ್ಥೆ ಸುಧಾರಣೆ ಆಯಿತು. ಎಲ್ಲಿ? ಅವತ್ತಿನ ಕಾಲಕ್ಕೆ ಕೃಷಿ ವ್ಯವಸ್ಥೆ ಸುಧಾರಣೆ ಆಯಿತು. ಜನರಿಗೆ ಕಬ್ಬಿಣದ ಅರಿವು ಬಂದಿತ್ತು. ಅವಾಗ ಶೋಧನೆಗಾಗಿ ಕಬ್ಬಿಣದ ಶೋಧನೆ ಇತ್ತು. ಅಂದರೆ ಕೃಷಿ ಮಾಡಲಿಕ್ಕೆ ನಮಗೇನು ಬೇಕು? ಕಬ್ಬಿಣದ ಅವಶ್ಯಕತೆ, ಕಬ್ಬಿಣ ಬೇಕು. ಹಾಗಿದ್ದಾಗ ಕೃಷಿಗೆ ಅದು ಅವಶ್ಯಕವಾಗಿ ಬೆಳೀತು. ಅಂದರೆ ಕೃಷಿ ಮಾಡ್ತಾ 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 ಎಲ್ಲರೂ ಆರ್ಥಿಕವಾಗಿ ಬಲಶಾಲಿಗಳಾಗ್ತಾ ಹೋದರು. ಆಮೇಲೆ ಇದು ನಂತರ ಮುಂದುವರೆದು ಏನಾಯ್ತು ಅಂದರೆ, ಇನ್ನೊಂದು ಕೃಷಿಯಿಂದ ಪ್ರಾಣಿ ಬಲಿಯನ್ನು ನಿಷೇಧ ಮಾಡ್ತಾರೆ. ಕೃಷಿ ಮಾಡಲಿಕ್ಕೆ ಪ್ರಾಣಿಗಳು ಬೇಕಾಗಿದ್ದವು ಎಲ್ಲರಿಗೆ. ಹಾಗಾಗಿ ಅವತ್ತಿನ ಕಾಲಕ್ಕೆ ಪರಂಪರೆಯಲ್ಲಿ ಏನಾಗಿತ್ತು, ಯಜ್ಞ ಯಾಗಾದಿಗಳಲ್ಲಿ ಪ್ರಾಣಿಗಳ ಬಲಿಯನ್ನು ಕೊಡ್ತಿದ್ರು. ಪ್ರಾಣಿಗಳ ಬಲಿಯನ್ನು ಕೊಡ್ತಾ ಇರೋದ್ರಿಂದ ಪ್ರಾಣಿಗಳು ಕೃಷಿಯನ್ನು ಮಾಡಲಿಕ್ಕೆ ಅಂದರೆ ಎತ್ತುಗಳು ಸಿಗ್ತಾನೇ ಇರಲಿಲ್ಲ. ಎತ್ತು, ಎಮ್ಮೆ, ಆಕಳುಗಳು ಇಂಥ ಯಾವುದು ಸಿಗ್ತಾ ಹೋಗಿ ಜಾಸ್ತಿ ಕಮ್ಮಿ ಆಗ್ತಾ ಆಗ್ತಾ ಬಂತು. ಆವಾಗ ಎಲ್ಲ ಜನರು ಏನು ಮಾಡ್ತಾಯಿದ್ರು ಅಂದ್ರೆ, ಕೃಷಿಗೆ ನಮಗೆ ಪ್ರಾಣಿ ಬಲಿ ಬೇ ಬಲಿಯನ್ನು ಕೊಡೋದು ನಿಲ್ಲಿಸಿ ಕೃಷಿಗೆ ನಮಗೆ ಪ್ರಾಣಿಗಳು ಬೇಕು ಅಂದ್ಕೊಂಡು ಅದನ್ನು ನಿಷೇಧವನ್ನು ಹೇರ್ಕೊತ ಹೋಗ್ತಾರೆ. ಯಾರು? ಜನಸಾಮಾನ್ಯ. ಅಂದ್ರೆ ಬರ್ತಾ ಬರ್ತಾ ಏನೋ ಒಂದು ಸಣ್ಣ ಬದಲಾವಣೆಗಳು ಆಗ್ತಾ ಬಂದವು. ನೆಕ್ಸ್ಟ ಕ್ರಿಸ್ತ ಪೂರ್ವ ಆರುನೂರರಿಂದ ಮೂರುನೂರು ಈ ಅವಧಿಯಲ್ಲಿ, ಆರುನೂರರಿಂದ ಮೂರುನೂರು ಅವಧಿಯಲ್ಲಿ ಭಾರತದಲ್ಲಿ, ಅಂದರೆ ಅವತ್ತಿನ ಭಾರತ ಭಾರತದಲ್ಲಿ ಚಂಪಾ, ರಾಜಗೃಹ, ಸಕೇತ, ಕೌಶಂಬಿ, ಬನಾರಸ್, ಶ್ರಾವಸ್ತಿ, ಚಿರಾಂಟ್ ಈ ಥರ ಅರವತ್ತು ದೊಡ್ಡ ದೊಡ್ಡ ನಗರಗಳು ಕೂಡ ಹುಟ್ಕೊಂಡು. ಯಾ ಹೆಂಗಂದರೆ ಇವೆಲ್ಲ ಕೃಷಿ ಬೆಳವಣಿಗೆಯಿಂದ, ವ್ಯಾಪಾರದಿಂದ ಜನರಲ್ಲಿ ದುಡ್ಡು ಬರ್ತಾ ಹೋಯಿತು, ಜನರು ಒಂದು ಕಡೆ ಕೂಡ್ತಾ ಹೋದರು, ವಿಚಾರಗಳು ವಿನಿಮಯ ಆಗ್ತಾ ಬಂದವು, ಬೇರೆ ದೇಶದಿಂದನೂ ಬರ್ತಾ ಹೋದವು. ನಮ್ಮಲ್ಲಿ ಏನಾಗ್ತಾ ಬಂತು? ಕೃಷಿ ಬೆಳವಣಿಗೆ ಆಗ್ತಾ ಬಂತು. ಆಮೇಲೆ ಮೋಕ್ಷ ಮಾರ್ಗಗಳ ನಿವಾರಣೆಗಳು ಬದಲಾದವು, ದೇವರಲ್ಲಿನ ನಂಬಿಕೆಗಳು ಬದಲಾಕೊಂತ ಬಂದವು. ಹೀಗಾಗಿ ಜನ ಒಂದೇ ಕಡೆ ಸೇರ್ತಾ ಬಂದರು. ಹೆಂಗಪ್ಪ ಅಂತಂದರೆ ಭಾರತದಲ್ಲಿ ಚಂಪಾ, ರಾಜಗೃಹ, ಸಕೇತ, ಕೌಶಂಬಿ, ಬನಾರಸ, ಶ್ರಾವಸ್ತಿ, ಚಿರಾಂಟ ಹೀಗೆ ದೊಡ್ಡ ದೊಡ್ಡ ನಗರಗಳು ಕೂಡ ಹುಟ್ಕೊಂಡು.
ನೋಡ್ತೀವಲ್ಲ ನಾವು ಹರಪ್ಪ ಮತ್ತು ಮೊಹೆಂಜೊದಾರೋ ನಾಗರಿಕತೆಗಳು, ದೊಡ್ಡ ಪರಂಪರೆಯ ನಾಗರಿಕತೆಗಳು ಯಾವ ಥರ ಹುಟ್ಕೊಂಡು ಅಂತ ನಾವು ಓದಿದರೆ ಅವು ಯಾವ ಥರ ನಾಶ ಆದವು ಅನ್ನೋದು ಒಂದೇ ಎಕ್ಯುರೇಟಾಗಿ ಓದೋಕ್ಕಾಗೋದಿಲ್ಲ. ಯಾಕಂದರೆ ಇಲ್ಲಿಂದ ಇಲ್ಲಿಂದನೇ ಇರಲಿ ಅಥವಾ ಆ ಕಡೆ ಹಿಂದ್ಗಡೆ ಇತಿಹಾಸ ಪೂರ್ವ ಅಲ್ಲಿಂದನೇ ಇರಲಿ ಅಥವಾ ಮುಂದೆನೇ ಇರಲಿ, ಎಲ್ಲದಕ್ಕೂ ಒಂದೊಂದು ಕಾರಣಗಳಿದ್ದಾವೆ. ಬಟ್ ಎಕ್ಯುರೇಟ್ ಕಾರಣಗಳು ನಮಗೆ ಅಧ್ಯಯನದಿಂದನೇ ಸಿಗ್ತವೆ. ಬಟ್ ಅವತ್ತಿನ ಕಾಲಕ್ಕೆ ಅಧ್ಯಯನದಿಂದ ಸಿಗಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಈ ಹರಪ್ಪ ಮತ್ತು ಮೊಹೆಂಜೊದಾರೋ, ಮೆಸೊಪೊಟೇಮಿಯಾ ನಾಗರಿಕತೆ, ಸಿಂಧೂ ನಾ ಇವೆಲ್ಲ ನಾಗರಿಕತೆಗಳು ಹೆಂಗೆ ಲಾಸ್ ಆದವು ಅಂತ ಗೊತ್ತಾಗೋದಿಲ್ಲ. ಬಟ್ ಇಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮದಿಂದ ಬದಲಾವಣೆಗಳು ಅಥವಾ ಜನ ಅಲ್ಲಿ ಹೆಂಗೆ ಬಂದರು ಅಥವಾ ಆ ಧರ್ಮ ಹೆಂಗೆ ಹುಟ್ಕೊಳ್ತು ಅನ್ನೋದಕ್ಕೆ ಕಾರಣಗಳಿವೆಲ್ಲ. ಅಂದರೆ ಜನ ಬೇಸತ್ತು ಹೋಗಿತ್ತು, ಏನೋ ಬದಲಾವಣೆ ಬೇಕಪ್ಪ, ಬದಲಾವಣೆ ಬೇಕಷ್ಟೆ, ಬದಲಾವಣೆ ಬೇಕು. ಬದಲಾವಣೆ ಆಗಿಲ್ಲ ಅಂದರೆ ಯಾವುದು ಕೂಡ ಬದಲಾಗೋದಿಲ್ಲ, ಹೌದಲ್ಲ? ಇಷ್ಟು ಈ ಜೈನ ಮತ್ತು ಬೌದ್ಧ ಧರ್ಮ ಉಗಮಕ್ಕೆ ಏನೇನು ಕಾರಣ ಆಯಿತು ಅಂತ ನೋಡಿದ್ದೀವಿ. ನೆಕ್ಸ್ಟ್ ನೋಡೋಣ ಜೈನ ಧರ್ಮ. ಈ ಜೈನ ಧರ್ಮ ಏನು ಅನ್ನೋದನ್ನು ನೋಡೋಣ. ಹೇಳೋಕ್ಕಿಂತ ಮುಂಚೆ ಆಮೇಲೆ ಇಂಟ್ರೆಸ್ಟಿಂಗ್ ಸ್ಟೋರಿಗಳನ್ನು ತೊಗೊಂಬಂದು ಮತ್ತೆ ಹೇಳೋಣ. Okay, bye.